ಹವ್ಯಕರ ಮೂರನೇ ಗುರುಪೀಠ ಗುರುಮಠವಾದ ಶ್ರೀಮನ್ ನೆಲಮಾವು ಮಠದ ಪರಿಚಯ ಕೆಲವು ಹವ್ಯಕರಿಗಷ್ಟೇ ಇದೆ. ಅದರಲ್ಲೂ ಕೆಲವರು ಶ್ರೀಮಠಕ್ಕೆ ಗುರುಗಳಿಲ್ಲ, ಮಠ ನಿಂತೋಗ್ಬಿಟ್ಟಿದೆ ಅಥವಾ ಶ್ರೀಮಠ ಬೇರೆ ಮಠದೊಂದಿಗೆ ವಿಲೀನವಾಗಿಬಿಟ್ಟಿದೆ ಅಂತ ಕೂಡ ಹೇಳ್ತಾರೆ. ಹವ್ಯಕರ ಕೆಲವು ಸಂಸ್ಥೆಗಳು, ಕೆಲವು ಪುಸ್ತಕಗಳು ಹವ್ಯಕರಲ್ಲಿ ಇರುವುದು ಬರೀ ಎರಡೇ ಗುರುಪೀಠ ಅಂತ ಕೂಡ ಹೇಳ್ತಾರೆ. ಈ ಎಲ್ಲ ಕಾರಣದಿಂದ ಈ ಸೂಕ್ತ ಸಮಯದಲ್ಲಿ ವಿಭೂತಿ ಪುರುಷರಾದ ಶ್ರೀ ವಿದ್ಯಾರಣ್ಯರು ಸ್ಥಾಪಿಸಿದ ಹವ್ಯಕರ ಮೂರನೇ ಗುರುಪೀಠ ಗುರುಮಠವಾದ ಶ್ರೀಮನ್ ನೆಲಮಾವು ಮಠದ ಆದಷ್ಟು ಸಂಪೂರ್ಣ ಪರಿಚಯ ಮಾಡಿಕೊಳ್ಳೋಣ ನಮ್ಮ ನಿಮ್ಮೆಲ್ಲರ PustakaRanga channel. ನಮಸ್ಕಾರ ಎಲ್ಲರಿಗೂ, PustakaRanga ಚಾನಲ್ಗೆ ತಮಗೆ ಸ್ವಾಗತ. ಎಂದಿನಂತೆ ಈ ಚಾನಲಲ್ಲಿ ನಾವು ಜಗತ್ತಿನ ಜನಪ್ರಿಯ ಪುಸ್ತಕಗಳನ್ನು ಆದಷ್ಟು ಕಸ್ತೂರಿ ಕನ್ನಡದಲ್ಲಿ ಸಂಪೂರ್ಣ ಪರಿಚಯ ಮಾಡಿಕೊಳ್ಳೋಣ. ಇಲ್ಲಿವರೆಗೆ ನಾವು ಹವ್ಯಕರ ಪರಿಚಯ ಮಾಡ್ಕೊಳ್ತಿದ್ವಿ, ಹವ್ಯಕರ ಸಂಪೂರ್ಣ ಪರಿಚಯ ವಿಡಿಯೋ ಸರಣಿಯ ಮುಖಾಂತರ. ಈ ವಿಡಿಯೋ ಅದರ ಭಾಗ ಎಂಟು. ನೀವು ಹಿಂದಿನ ಭಾಗಗಳು ನೋಡಿಲ್ಲ ಅಂತಂದರೆ ಅವುಗಳನ್ನು ದಯವಿಟ್ಟು ನೋಡಿ ಬನ್ನಿ, ಇಲ್ಲಾಂದರೆ ನಿಮಗೆ ಕಂಟಿನ್ಯೂಯೇಷನ್ ಇರಲ್ಲ. ಹಾಗೂ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಇಡೀ ಇಡಿಯಾಗಿ ನೋಡಬೇಕು. ನೀವು ಹಾರಿಸಿ ಹಾರಿಸಿ ವಿಡಿಯೋವನ್ನು ನೋಡಿದ್ರೆ ಮಧ್ಯದಲ್ಲಿ ಹೇಳಿರುವ ವಿಶೇಷ ವಿಷಯಗಳ ಮಾಹಿತಿ ನಿಮಗೆ ಸಿಗೋಲ್ಲ. ಈ ವಿಡಿಯೋ ಸರಣಿಯ ಭಾಗ ಏಳರಲ್ಲಿ ನಾವು ಶ್ರೀ ವಿದ್ಯಾರಣ್ಯರ ಪರಿಚಯ ಹಾಗೂ ಅವರ ಮಹತ್ವವನ್ನು ಅರಿತುಕೊಂಡಿದ್ವಿ. ಇನ್ನು ಮುಂದೆ ಶ್ರೀ ವಿದ್ಯಾರಣ್ಯರಿಂದ ಸ್ಥಾಪಿತವಾದ ಶ್ರೀಮನ್ ನೆಲಮಾವು ಮಠದ ಪರಿಚಯ ಮಾಡಿಕೊಳ್ಳೋಣ. ಮೊದಲಿಗೆ ಶ್ರೀಮಠದ ಇತಿಹಾಸ ಮತ್ತು ಹಿನ್ನೆಲೆ. ಸುಮಾರು ಆರುನೂರೈವತ್ತು ವರ್ಷಗಳ ಹಿಂದೆ ಶ್ರೀ ವಿದ್ಯಾರಣ್ಯರು ಉತ್ತರ ಕನ್ನಡ ಜಿಲ್ಲೆಯ Siddapura ತಾಲೂಕಿನ ಅಣಲೆಬೈಲು ಗ್ರಾಮದ heruru ಮಜರೆಯಲ್ಲಿ ನೆಲಮಾವು ಮಠವನ್ನು ಸ್ಥಾಪನೆ ಮಾಡ್ತಾರೆ. ಆಗಿನಿಂದಲೂ ಶ್ರೀಮಠ ಹವ್ಯಕರ ಮೂರನೇ ಗುರುಪೀಠ ಗುರುಮಠವಾಗಿದೆ. ನೆಲಮಾವು ಮಠವು heruru ಸೀಮೆಯ ಮಹಾಸಂಸ್ಥಾನವಾಗಿದ್ದು ಯಜುರ್ವೇದದ ಭೂರಿವಾಲಿ ಸಂಪ್ರದಾಯದ ಅಹಂ ಬ್ರಹ್ಮಾಸ್ಮಿ ಮಹಾವಾಕ್ಯ ಹಾಗೂ ಶ್ರೀಮಠದ ಗುರುಗಳ ಹೆಸರಿನಲ್ಲಿ ಭಾರತಿ ಪದಬಳಕೆ ಆಗುತ್ತೆ. ಶ್ರೀಮಠದ ಆರಾಧ್ಯ ದೇವತೆಗಳು ರಾಜರಾಜೇಶ್ವರಿ, ಲಕ್ಷ್ಮೀ ನರಸಿಂಹ ಹಾಗೂ ಚಂದ್ರಮೌಳೀಶ್ವರ. ಶ್ರೀಮಠ heruru ಸೀಮೆಯ ಇಪ್ಪತ್ತಾರು ಗ್ರಾಮಗಳ ಹಾಗೂ ಹೊನ್ನಾವರ ತಾಲೂಕಿನ ಐದು ಗ್ರಾಮಗಳ ಹವ್ಯಕರಿಗೆ ಗುರುಪೀಠವಾಗಿದೆ. ಹೇರೂರಿನ ಹಿಂದಿನ ಹೆಸರು ಪ್ರಸೂತಪುರ. ಇದರ ಉಲ್ಲೇಖ ಸ್ಕಂದ ಪುರಾಣದ ಉತ್ತರ ಸಹ್ಯಾದ್ರಿ ಖಂಡದಲ್ಲಿದೆ. ಸೂರ್ಯ ರಾಮಚಂದ್ರ ಶಾಸ್ತ್ರಿಗಳು ಬರೆದಿರುವ ಪ್ರಸೂತಪುರ ಮಹಾತ್ಮೆ ಪುಸ್ತಕದಲ್ಲಿ ಹೇರೂರಿನ ಸ್ಥಳ ಪುರಾಣದ ಕಥೆ ಇದೆ. ಹವ್ಯಕರ ಇನ್ನೆರಡು ಮಠಗಳಿಗೆ ಹೋಲಿಸಿದರೆ ನೆಲಮಾವು ಮಠ ಭಕ್ತಾದಿಗಳ ಸಂಖ್ಯೆಯಲ್ಲಿ, ಮಠಕ್ಕೆ ನಡೆದುಕೊಳ್ಳುವವರ ಸಂಖ್ಯೆಯಲ್ಲಿ ಹಾಗೂ ಮಠದ ಆಡಳಿತ ವ್ಯಾಪ್ತಿ ಪ್ರದೇಶ ಅಥವಾ ಸೀಮಾ ಪ್ರದೇಶದಲ್ಲಿ ಚಿಕ್ಕದು. ಆದರೆ ಇತರ ಎರಡು ಮಠಗಳಿಗೆ ಹೋಲಿಸಿದರೆ ನೆಲಮಾವು ಮಠ ಸುಮಾರು ಆರುನೂರು ವರ್ಷ ಹೊಸತು, ಸಿಕ್ಸ್ ಹಂಡ್ರೆಡ್ ಇಯರ್ಸ್ ಯಂಗರ್.
ಶ್ರೀಮಠದ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಇದು ಯಾವ ಜಾಗದಲ್ಲಿ ಸ್ಥಾಪನೆ ಆಗಿತ್ತೋ ಅದೇ ಜಾಗದಲ್ಲಿ ಇನ್ನೂ ಕೂಡ ಇದೆ, ಸ್ಥಳಾಂತರಗೊಂಡಿಲ್ಲ. ಈ ಹಿಂದೆ ನೀವು ನೋಡಿದ ಹಾಗೆ ಹವ್ಯಕರ ಇನ್ನೆರಡು ಮಠಗಳು ಬೇರೆ ಬೇರೆ ಪ್ರದೇಶಕ್ಕೆ ಸ್ಥಳಾಂತರಗೊಂಡಿತ್ತು. ಈ ಮೊದಲೇ ನೋಡಿದ ಹಾಗೆ ವಿದ್ಯಾರಣ್ಯರ ಜೀವಿತಾವಧಿಯ ಕೊನೆಯ ಹತ್ತು ವರ್ಷದಲ್ಲಿ ಅವರು ಸನ್ಯಾಸಾಶ್ರಮಿಗಳಾಗ್ತಾರೆ ಹಾಗೂ ಅದರ ಕೊನೆಯ ಆರು ವರ್ಷದಲ್ಲಿ ಶೃಂಗೇರಿ ಶ್ರೀ ಶಾರದಾ ಪೀಠಾಧಿಪತಿಗಳು ಕೂಡ ಆಗ್ತಾರೆ. ಅದೇ ಸಮಯದಲ್ಲಿ ನೆಲಮಾವು ಮಠ ಕೂಡ ಸ್ಥಾಪನೆ ಮಾಡ್ತಾರೆ. ಈ ಕಾರಣಕ್ಕಾಗಿ ಶ್ರೀ ನೆಲಮಾವು ಮಠ ಶ್ರೀ ಶೃಂಗೇರಿ ಮಠದ ಸಹವರ್ತಿಯಾಗಿ ಮೈತ್ರಿತ್ವದಲ್ಲಿ ಮೊದಲಿಂದಲೂ ಇದೆ. ಈಗ ಶ್ರೀಮನ್ ನೆಲಮಾವು ಮಠದ ಗುರು ಪರಂಪರೆ ಅಥವಾ ಗುರುಗಳ ಲೀನೇಜನ್ನು ನೋಡೋಣ. ಶ್ರೀಮಠದ ಪ್ರಥಮ ಯತಿಗಳು ಅಥವಾ ಪ್ರಥಮ ಪೀಠಾಧಿಪತಿಗಳು ಶ್ರೀ ಕೃಷ್ಣಾನಂದ ತೀರ್ಥರು. ಇವರು ಸುಮಾರು ಕ್ರಿಸ್ತಶಕ ಸಾವಿರದ ಮುನ್ನೂರ ಎಂಬತ್ತನೇ ಇಸ್ವಿಯಲ್ಲಿ ಪೀಠವನ್ನು ಏರ್ತಾರೆ. ಸುಮಾರು ಆರುನೂರೈವತ್ತು ವರ್ಷಗಳ ಹಿಂದೆ ಪೀಠಾಧಿಪತಿಗಳಾದ ಶ್ರೀ ಕೃಷ್ಣಾನಂದ ತೀರ್ಥರ ನಂತರ ಎರಡನೇ ಯತಿಗಳಾಗಿ ಶ್ರೀ ವಿಶ್ವೇಶ್ವರ ಭಾರತಿಯವರು ಪೀಠವನ್ನು ಏರ್ತಾರೆ. ಅವರ ನಂತರ ಶ್ರೀ ರಾಮಚಂದ್ರ ಭಾರತಿಯವರು ಪೀಠಾಧಿಪತಿಗಳಾಗ್ತಾರೆ. ಹೀಗೆ ಒಟ್ಟು ಇಪ್ಪತ್ತಾರು ಯತಿಗಳು ಅಥವಾ ಇಪ್ಪತ್ತಾರು ಗುರುಗಳನ್ನು ಶ್ರೀಮಠದ ಗುರುಪರಂಪರೆಯಲ್ಲಿ ನಾವು ಕಾಣಬಹುದು. ಇಪ್ಪತ್ನಾಲ್ಕನೇ ಗುರುಗಳಾದ ಶ್ರೀ ಶಂಕರಾನಂದ ಭಾರತಿಯವರು ಮುಕ್ತರಾದ ನಂತರ ಶ್ರೀಮಠಕ್ಕೆ ಇಪ್ಪತ್ತೆರಡು ವರ್ಷಗಳ ಕಾಲ ಯಾವುದೇ ಗುರುಗಳಿರಲ್ಲ. ಇಪ್ಪತ್ತೈದನೇ ಗುರುಗಳಾದ ಶ್ರೀ ನಾರಾಯಣಾನಂದ ಭಾರತಿಯವರು ನವೆಂಬರ್ ಎರಡು ಸಾವಿರದ ಎರಡರಲ್ಲಿ ಮುಕ್ತರಾದ ನಂತರ ಶ್ರೀಮಠದ ಗುರುಪೀಠ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ರಿಕ್ತವಾಗಿತ್ತು. ಆದರೆ ಈಗ ಗುರುಗಳಿದ್ದಾರೆ. ಶ್ರೀಮಠದ ವರ್ತಮಾನ ಪೀಠಾಧಿಪತಿಗಳು ಅಂದರೆ ಶ್ರೀಮದ್ ನೆಲಮಾವು ಮಠದ ಇಪ್ಪತ್ತಾರನೇ ಗುರುಗಳು ಅಥವಾ ಯತಿಗಳು ಪರಮಪೂಜ್ಯ ಶ್ರೀ ಶ್ರೀಮದ್ Madhavananda bharathi ಮಹಾಸ್ವಾಮಿಗಳು. ಇನ್ನು ಮುಂದೆ ಶ್ರೀಮದ್ ನೆಲಮಾವು ಮಠದ ಗುರುಗಳ ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. ಮೊದಲೇ ನೋಡಿದ ಹಾಗೆ ಶ್ರೀಮಠದ ಮೊದಲ ಯತಿಗಳು ಅಥವಾ ಪೀಠಾಧಿಪತಿಗಳು ಶ್ರೀ ಕೃಷ್ಣಾನಂದ ತೀರ್ಥರು. ಶ್ರೀ ಕೃಷ್ಣಾನಂದ ತೀರ್ಥರು ಪೂರ್ವಾಶ್ರಮದಲ್ಲಿ ಏನಾಗಿದ್ದರು ಅನ್ನೋ ಬಗ್ಗೆ ಹಲವು ವಾದಗಳಿವೆ. ಮೊದಲ ವಾದದ ಪ್ರಕಾರ ಇವರು ಶ್ರೀ ವಿದ್ಯಾರಣ್ಯರ ತಮ್ಮನಾಗಿದ್ದರು. ಈ ವಿಡಿಯೋದಲ್ಲಿ ಮೊದಲೇ ನೋಡಿದ ಹಾಗೆ ಶ್ರೀ ವಿದ್ಯಾರಣ್ಯರಿಗೆ ಎರಡು ಜನ ತಮ್ಮಂದಿರುತ್ತಾರೆ, ಸಾಯನ ಮತ್ತು ಭೋಗನಾಥ. ಆ ಭೋಗನಾಥರೇ ಕೃಷ್ಣಾನಂದ ತೀರ್ಥರಾಗಿದ್ದರು ಅಂತ ಒಂದು ವಾದ ಹೇಳುತ್ತೆ. ಆದರೆ ಬಿಟ್ಟರಗುಂಟೆಯಲ್ಲಿ ಸಿಕ್ಕ ತಾಮ್ರಶಾಸನದ ಪ್ರಕಾರ ಭೋಗನಾಥರು ಗೃಹಸ್ಥರಾಗಿದ್ದರು ಹಾಗೂ ಸಂಗಮರಾಜನ ಸಚಿವರಾಗಿದ್ದರು. ಈ ಕಾರಣಕ್ಕಾಗಿ ಶ್ರೀಮನ್ ನೆಲಮಾವು ಮಠದ ಪ್ರಥಮ ಪೀಠಾಧಿಪತಿಗಳಾದ ಶ್ರೀ ಕೃಷ್ಣಾನಂದ ತೀರ್ಥರು ಪೂರ್ವಾಶ್ರಮದಲ್ಲಿ ಭೋಗನಾಥರು ಆಗಿರಲಿಲ್ಲ ಅಂತ ವಿದ್ವಾನ್ ಗಣೇಶ ಭಟ್ಟ ಹೋಬಳಿಯವರು ನೆಲಮಾವು ಮಠದ ಶ್ರೀ ಗುರು ಪರಂಪರೆ ಪುಸ್ತಕದಲ್ಲಿ ಹೇಳ್ತಾರೆ. ಮತ್ತೊಂದು ವಾದ ಶ್ರೀ ವಿದ್ಯಾರಣ್ಯರ ಗುರುಗಳಾದ ಶ್ರೀ ಭಾರತಿ ಕೃಷ್ಣ ತೀರ್ಥರೇ ಕೃಷ್ಣಾನಂದ ತೀರ್ಥರಾದರು ಅಂತ ಕೂಡ ಹೇಳುತ್ತೆ. ಇದರ ಬಗ್ಗೆ ಇನ್ನೂ ಹೆಚ್ಚು ಸಂಶೋಧನೆ ಮಾಡುವ ಅಗತ್ಯ ಇದೆ. ಶ್ರೀಮನ್ ನೆಲಮಾವು ಮಠದ ಪ್ರಥಮ ಯತಿಗಳ ಹೆಸರಿನಲ್ಲಿ ಭಾರತಿ ಪದ ಬಳಕೆ ಇಲ್ಲ. ಅದಕ್ಕೆ ಕಾರಣ ಇದೆ. ಅದೇನು ಅಂತಂದರೆ ಶ್ರೀ ವಿದ್ಯಾರಣ್ಯರ ಎರಡೂ ಗುರುಗಳು ಅಂತಂದರೆ ವಿದ್ಯಾತೀರ್ಥರು ಮತ್ತು ಭಾರತಿ ಕೃಷ್ಣ ತೀರ್ಥರ ಹೆಸರಿನಲ್ಲಿ ತೀರ್ಥ ಅಂತ ಪದ ಬಳಕೆಯಾಗಿದೆ. ತಮ್ಮ ಗುರುಗಳ ಗೌರವ ಸೂಚಕವಾಗಿ ಅವರು ಪ್ರಥಮ ಪೀಠಾಧಿಪತಿಗಳಿಗೆ ಶ್ರೀ ಕೃಷ್ಣಾನಂದ ತೀರ್ಥ ಅಂತ ಕರೀತಾರೆ, ಕೃಷ್ಣಾನಂದ ಭಾರತಿ ಅಂತ ಕರೀಲ್ಲ. ಆದರೆ ಶ್ರೀ ಕೃಷ್ಣಾನಂದ ತೀರ್ಥರ ನಂತರ ಬರುವ ಗುರುಗಳ ಹೆಸರಿನಲ್ಲಿ ಭಾರತಿ ಪದ ಬಳಕೆ ಆಗುತ್ತೆ. ಹೀಗೆ ಶ್ರೀ ಕೃಷ್ಣಾನಂದ ತೀರ್ಥರ ನಂತರ ಶ್ರೀ ವಿಶ್ವೇಶ್ವರ ಭಾರತಿಯವರು ಗುರುಗಳಾಗ್ತಾರೆ. ಅವರ ನಂತರ ಶ್ರೀ ರಾಮಚಂದ್ರ ಭಾರತಿಯವರು ಗುರುಗಳಾಗ್ತಾರೆ. ಶ್ರೀ ನೆಲಮಾವು ಮಠದ ಗುರು ಪರಂಪರೆಯ ಮೊದಲು ಹದಿನೆಂಟು ಗುರುಗಳ ಪರಿಚಯ ಮಾಡುವ ವಿವರಗಳು ಹೆಚ್ಚಿಲ್ಲ. ಈ ಕಾರಣಕ್ಕಾಗಿ ನಾವು ಹತ್ತೊಂಬತ್ತನೇ ಗುರುಗಳಾದ ಶ್ರೀ ನರಸಿಂಹ ಭಾರತಿಯವರ ಪರಿಚಯ ಮಾಡಿಕೊಳ್ಳೋಣ. ಶ್ರೀಗಳು ಸಾವಿರದ ಎಂಟುನೂರ ಇಪ್ಪತ್ತೈದರಲ್ಲಿ ಹೋಬಳಿ ಗಣಪತಿ ಭಟ್ಟರ ಮನೆಯಲ್ಲಿ ಜನಿಸ್ತಾರೆ. ಇವರು ಗುರು ಪರಂಪರೆಯಲ್ಲೇ ಅಗ್ರಮಾನ್ಯರು ಅಂತ ಕೂಡ ಹೇಳಲಾಗಿದೆ. ಇವರ ಸಮಾಧಿ ನೆಲಮಾವು ಮಠದಲ್ಲಿದೆ. ಇಪ್ಪತ್ತನೇ ಗುರುಗಳಾದ ಶ್ರೀ ನಾರಾಯಣ ಭಾರತಿಯವರು ನೆಲಮಾವಿನ ಬೆಂಕಿ ಪರಂಭಟ್ಟರ ಮನೆಯವರಾಗಿದ್ದು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಮುಕ್ತರಾಗ್ತಾರೆ. ಇವರ ಸಮಾಧಿ ಹಡಿನಬಾಳದಲ್ಲಿದೆ. ಇಪ್ಪತ್ತೊಂದನೇ ಗುರುಗಳಾದ ಶ್ರೀ ಕಮಲಾನಂದ ನರಸಿಂಹ ಭಾರತಿಯವರು ದೊಡ್ಡಮನೆ ಸಾರಂಗ ಭಟ್ಟರ ಮನೆಯವರಾಗಿದ್ದರಂತೆ. ತಪೋ ಮಹಿಮರಾದ ಶ್ರೀಗಳು ಒಮ್ಮೆ ಬರಗಾಲ ಪ್ರದೇಶಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ಅಕಾಲದಲ್ಲಿ ಮಳೆ ಬಂದಿದ್ದರಿಂದ ಇವರಿಗೆ ಮಳೆ ಸ್ವಾಮಿಗಳು ಅಂತ ಕೂಡ ಕರಿತಿದ್ರಂತೆ. ಶ್ರೀಗಳು ಕವಿತಾ ರಚನಾ ಪ್ರವೀಣರು ಕೂಡ ಆಗಿರ್ತಾರೆ. ಇವರು ತಮಿಳುನಾಡಿನಲ್ಲಿ ಪ್ರವಾಸದಲ್ಲಿದ್ದಾಗ ಎರೋಡಿನ ಹತ್ತಿರ ಬ್ರಹ್ಮೈಕ್ಯರಾಗುತ್ತಾರೆ. ಇವರ ಸಮಾಧಿ ಈಗೂ ಕೂಡ ತಮಿಳುನಾಡಿನ ಮಹಾದಾನಪುರದಲ್ಲಿದೆ. ದೊಡ್ಡಮನೆ ಸಾರಂಗ ಭಟ್ಟರ ಮನೆತನದವರೇ ಆದ ಡಾಕ್ಟರ್ ದೊಡ್ಡಮನೆ ಗಣಪತಿ ಭಟ್ಟರು ಶ್ರೀ ಸದ್ಗುರು ಕಮಲಾನಂದ ಸ್ವಾಮಿ ವಿರಚಿತ ಸ್ತೋತ್ರ ಕುಸುಮಾಂಜಲಿ ಎಂಬ ಗ್ರಂಥವನ್ನು ಮಾರ್ಚ್ ಎರಡು ಸಾವಿರದಲ್ಲಿ ಪ್ರಕಟಣೆ ಮಾಡ್ತಾರೆ. ಹಾಗೂ ದೊಡ್ಡಮನೆಯಲ್ಲಿ ಎರಡು ಸಾವಿರದ ಇಸುವಿನಲ್ಲಿ ಶ್ರೀಗಳ ಅಮೃತ ಶಿಲಾಮೂರ್ತಿ ಕೂಡ ಪ್ರತಿಷ್ಠಾಪನೆ ಆಗಿದೆ. ಇಪ್ಪತ್ತ್ಮೂರನೇ ಗುರುಗಳಾದ ಶ್ರೀ ಪುರುಷೋತ್ತಮ ನರಸಿಂಹ ಭಾರತಿಯವರು ಶಿರಸಿ ತಾಲೂಕಿನ ಶೀಘಹಳ್ಳಿಯವರು. ಇವರ ಕಾಲದಲ್ಲಿ ಅಂತಂದರೆ ಸುಮಾರು ಎಪ್ಪತ್ತು ವರ್ಷದ ಹಿಂದೆ ಮಠದಲ್ಲಿ ಶ್ರೀ ಶಾರದಾ ಸಂಸ್ಕೃತ ಪಾಠಶಾಲೆ ಶುರುವಾಗುತ್ತೆ. ಇವರು ತಮಿಳುನಾಡಿನ ಮಹಾದಾನಪುರದಲ್ಲಿ ಮುಕ್ತರಾಗ್ತಾರೆ ಹಾಗೂ ಇವರ ಸಮಾಧಿ ಮಹಾದಾನಪುರದಲ್ಲಿ ಇದೆ. ಇಪ್ಪತ್ನಾಲ್ಕನೇ ಗುರುಗಳಾದ ಶ್ರೀ ಶಂಕರಾನಂದ ಭಾರತಿಯವರು ಕುಂಬಳೆ ಸೀಮೆಯ ಕಾಸರಗೋಡಿನವರು. ಶ್ರೀ ಸ್ವರ್ಣವಲ್ಲಿ ಮಠದ ಶ್ರೀ ಸರ್ವಜ್ಞೇಂದ್ರ ಸರಸ್ವತಿಯವರಿಂದ ಸನ್ಯಾಸ ದೀಕ್ಷೆ ಪಡೆದು ಸುಮಾರು ಎಪ್ಪತ್ತು ವರ್ಷದ ಹಿಂದೆ ಪೀಠವನ್ನು ಏರ್ತಾರೆ. ಶ್ರೀ ಸ್ವರ್ಣವಲ್ಲಿ ಮಠದ ಶ್ರೀ ರಾಜರಾಜೇಶ್ವರಿ ಸಂಸ್ಕೃತ ಪಾಠಶಾಲೆ ಇವರಿಂದಲೇ ಉದ್ಘಾಟನೆ ಆಗುತ್ತೆ. ಅರವತ್ತು ವರ್ಷದ ಹಿಂದೆ ಶ್ರೀಗಳು ಮುಕ್ತರಾಗ್ತಾರೆ ಹಾಗೂ ಇವರ ಸಮಾಧಿ ನೆಲಮಾವು ಮಠದಲ್ಲಿದೆ. ಶ್ರೀ ಶಂಕರಾನಂದ ಭಾರತಿಯವರು ಮುಕ್ತರಾಗಿ ಇಪ್ಪತ್ತೆರಡು ವರ್ಷಗಳ ಕಾಲ ಶ್ರೀಮನ್ ನೆಲಮಾವು ಮಠದ ಗುರುಪೀಠ ರಿಕ್ತವಾಗಿರ್ತದೆ. ತದನಂತರ ಇಪ್ಪತ್ತೈದನೇ ಗುರುಗಳಾದ ಶ್ರೀ ನಾರಾಯಣಾನಂದ ಭಾರತಿಯವರು ಪೀಠಾಧಿಪತಿಗಳಾಗ್ತಾರೆ. ಶ್ರೀಗಳು ತಮಿಳುನಾಡಿನ ಅಯ್ಯರ್ ಕುಟುಂಬದವರಾಗಿದ್ದರು. ವಿರಕ್ತರಾಗಿ ಸಂಚಾರಿ ಸನ್ಯಾಸಿಗಳಾಗಿದ್ದರು. ಅದೇ ಕಾಲದಲ್ಲಿ ಶ್ರೀ ಶೃಂಗೇರಿ ಶಾರದಾ ಪೀಠದ ಸ್ವಾಮಿಗಳ ಸನ್ನಿಧಿ ಹಾಗೂ ಮಾರ್ಗದರ್ಶನದಲ್ಲಿ ನಲವತ್ತು ವರ್ಷಗಳ ಹಿಂದೆ ಇವರ ಪೀಠಾರೋಹಣ ಆಗುತ್ತೆ. ಇಪ್ಪತ್ತು ವರ್ಷಗಳ ಹಿಂದೆ ತಮಿಳುನಾಡಿನ ಸಂಚಾರದಲ್ಲಿದ್ದಾಗ ಶ್ರೀರಂಗಪಟ್ಟಣದಲ್ಲಿ ಶ್ರೀಗಳು ಬ್ರಹ್ಮೈಕ್ಯರಾಗ್ತಾರೆ. ಇವರ ಸಮಾಧಿ ಮಹದಾನಪುರದಲ್ಲಿ ಇದೆ.
ಶ್ರೀ ನಾರಾಯಣಾನಂದ ಭಾರತಿಯವರು ಮುಕ್ತರಾಗಿ ಈಗಿನ ಗುರುಗಳಾದ ಶ್ರೀ ಶ್ರೀಮದ್ Madhavananda bharathi ಮಹಾಸ್ವಾಮಿಗಳು ಬರುವವರೆಗೂ, ಅಂದರೆ ಇಪ್ಪತ್ತು ವರ್ಷಗಳ ಕಾಲ ಶ್ರೀ ಗುರುಪೀಠ ರಿಕ್ತವಾಗಿರ್ತದೆ. ಅಂದರೆ ನೆಲಮಾವು ಮಠಕ್ಕೆ ಯಾವುದೇ ಗುರುಗಳಿರಲ್ಲ. ಈಗ ಪರಮಪೂಜ್ಯ ಶ್ರೀ ಶ್ರೀಮದ್ Madhavananda bharathi ಮಹಾಸ್ವಾಮಿಗಳ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ರೀಗಳು ಮೂಲತಃ ನೆಲಮಾವಿನವರೇ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಮೇನಲ್ಲಿ ಮಾಳಿಗೆ ಮನೆಯಲ್ಲಿ ಇವರ ಜನನ ಆಗುತ್ತೆ. ಇವರ ತಂದೆ ಹೆಸರು ಗಣಪತಿ ಸೀತಾರಾಮ್ ಭಟ್ಟ ಹಾಗೂ ತಾಯಿ ಹೆಸರು ಸುನಂದ ಗಣಪತಿ ಭಟ್ಟ. ಶ್ರೀಗಳ ಪೂರ್ವಾಶ್ರಮದ ಹೆಸರು ವಿನಾಯಕ ಭಟ್ಟ. ಎಸ್ ಎಲ್ ಸಿ ನಂತರ ಇವರು ತರ್ಕ ಮತ್ತು ವೇದಾಂತದ ಅಭ್ಯಾಸವನ್ನು ಮಾಡ್ತಾರೆ. ಇವರ ಸನ್ಯಾಸ ದೀಕ್ಷೆ ಏಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆಗುತ್ತೆ ಹಾಗೂ ಪೀಠಾರೋಹಣ ಇಪ್ಪತ್ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆಗುತ್ತೆ. ಶ್ರೀಗಳ ಮತ್ತೊಂದು ವಿಶೇಷತೆ ಏನು ಅಂತಂದರೆ, ಇವರಿಗೆ ಕನ್ನಡ ಮತ್ತು ಸಂಸ್ಕೃತ ಭಾಷೆಗಳ ಜೊತೆಗೆ ತಮಿಳು ಮತ್ತು ತೆಲುಗು ಭಾಷೆಗಳು ಕೂಡ ಬರುತ್ತೆ. ತಮಿಳು ಮತ್ತು ತೆಲುಗುನಲ್ಲಿ ಸುಲಲಿತವಾಗಿ ಮಾತಾಡ್ತಾರೆ ಕೂಡ.
ఈరోజు మనందరూ సీతారాముల ఎవరైనా మంచి కార్యాన్ని చేస్తూ ఉంటే దాంట్లో చేసేవాడు, తర్వాత చేయించేవాడు, తర్వాత దాన్ని.
ಈಗ ಉತ್ತರ ಕನ್ನಡ ಜಿಲ್ಲೆಯ Siddapura ದಿಂದ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿರುವ, ಶಿರಸಿಯಿಂದ ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿರುವ ನೆಲಮಾವು ಮಠದ ಆಡಳಿತ ವ್ಯಾಪ್ತಿ ಅಥವಾ ಆಡಳಿತ ಸೀಮಾ ಪ್ರದೇಶವನ್ನು ಪರಿಚಯ ಮಾಡಿಕೊಳ್ಳೋಣ. ಶ್ರೀಮಠದ ಆಡಳಿತ ವ್ಯಾಪ್ತಿಯ ಹೆಚ್ಚು ಪ್ರದೇಶವು Siddapura ತಾಲೂಕಿನಲ್ಲಿದೆ. ಕೆಲವು ಭಾಗಗಳು ಹೊನ್ನಾವರ ತಾಲೂಕಿನಲ್ಲಿದೆ. Siddapura ದಲ್ಲಿ ಬರುವ ವ್ಯಾಪ್ತಿ ಪ್ರದೇಶಕ್ಕೆ heruru ಸೀಮೆ ಅಂತ ಕೂಡ ಕರೀತಾರೆ. heruru ಸೀಮೆ ಅಥವಾ Siddapura ತಾಲೂಕಿನಲ್ಲಿ ಒಟ್ಟು ಇಪ್ಪತ್ತಾರು ಗ್ರಾಮಗಳು ಬರುತ್ತೆ. ಅವುಗಳು ಯಾವ್ಯಾವ ಅಂತಂದರೆ ಅಣಲೆಬೈಲು, ಹತ್ತಿಮುರುಡು, ಉಂಬಳಮನೆ, ಐನಬೈಲು, ಕಿಬ್ಬಳ್ಳಿ, ಕೆರಗದ್ದೆ, ಕಂಚಿಕೈ, ತಂಡಾಗುಂಡಿ, ನೀಲ್ಕುಂದ, ನೀರಗಾನ, ನಂದ್ಯಾನೆ, ಬಾಳೆಕೊಪ್ಪ, ಬಿದ್ರಮನೆ, ಮಣಿಗಾರ, ಮುಳಗುಂದ, ಶಮೆಮನೆ, ಸರಕುಳಿ, ಹರಿಗಾರು, ಹಳೆಹಳ್ಳ, ಹಳ್ಳಿಬೈಲು, ಹುಕ್ಕಳಿ, ಹುತ್ತಗಾರು, ಹೆಗನೂರು, ಹೆಗ್ಗೆ, ಹೊಸ್ತೋಟ ಮತ್ತು ಹಂದ್ಯಾನೆ ಮಠ. ಹಾಗೂ ಹೊನ್ನಾವರ ತಾಲೂಕಿನಲ್ಲಿ ಬರುವ ಗ್ರಾಮಗಳು ಯಾವುವು ಅಂತಂದರೆ ಕರ್ವ, ಮುಟ್ಟ, ಸಾಲ್ಕೋಡು, ಹಡಿನ್ಬಾಳು, ಚಿಕ್ಕನಕೋಡು ಗ್ರಾಮದ ಗುಂಡಿಬೈಲು, ಮಜಿರೆ. ಶ್ರೀಮಠದ heruru ಸೀಮೆಯ ವ್ಯಾಪ್ತಿ ಪ್ರದೇಶದ ನಕಾಶೆಯನ್ನು ನಾವು ನೋಡಿದಾಗ ಉತ್ತರದಲ್ಲಿ ಶ್ರೀ ಸ್ವರ್ಣವಲ್ಲಿ ಮಠದ ಕರೂರು ಮತ್ತು ಬಾಳೂರು ಸೀಮೆಯ ಗಡಿಗಳು ಬರುತ್ತೆ. ದಕ್ಷಿಣದಲ್ಲಿ ಶ್ರೀ ರಾಮಚಂದ್ರಾಪುರ ಮಠದ ಬಿಳಗಿ ಸೀಮೆ ಬರುತ್ತೆ. ಪಶ್ಚಿಮದಲ್ಲಿ ಶ್ರೀ ರಾಮಚಂದ್ರಾಪುರ ಮಠದ ಚಂದಾವರ ಸೀಮೆ ಗಡಿ ಬರುತ್ತೆ. ಶ್ರೀ ಸ್ವರ್ಣವಲ್ಲಿ ಮಠದ ಬಾಳೂರು ಸೀಮೆಯ ಕೆಲವು ಗ್ರಾಮಗಳು ಶ್ರೀಮನ್ ನೆಲಮಾವು ಮಠದ ಗ್ರಾಮಗಳಿಂದ ಸುತ್ತುವರೆದಿರುವುದು ಗಮನಾರ್ಹ.
ಹಾಗೂ ನೀವು ಗಮನಿಸಿದರೆ Siddapura ತಾಲೂಕಿನ ವಿಶೇಷತೆ ಏನಂತಂದರೆ, Siddapura ತಾಲೂಕಿನಲ್ಲಿ ಹವ್ಯಕರ ಮೂರು ಗುರುಪೀಠಗಳ ವ್ಯಾಪ್ತಿಯ ಭೂ ಪ್ರದೇಶಗಳಿವೆ. ಈಗ ನೆಲಮಾವು ಸಂಸ್ಥಾನದ ವ್ಯಾಪ್ತಿಯಲ್ಲಿ ಬರುವ ಶಾಖಾ ಮಠಗಳು ಯಾವ್ಯಾವು ಅಂತ ನೋಡೋಣ. ಮೊದಲಿಗೆ ಹೊನ್ನಾವರ ತಾಲೂಕಿನ ಹಡಿನಬಾಲಿನ ಕಾವೂರು ಮಠ, ಇದರ ಆರಾಧ್ಯ ದೈವ ಗಣಪತಿ. ಎರಡನೇದಾಗಿ Siddapura ದ ಕೂಗಲಬಳ್ಳಿ ಮಠ, ಇದರ ಆರಾಧ್ಯ ದೈವ ಲಕ್ಷ್ಮೀ ನರಸಿಂಹ. ಮೂರನೇದಾಗಿ ಹೊನ್ನಾವರ ತಾಲೂಕಿನ ಸಾಲ್ಕೋಡು ಮಠ, ಇದರ ಆರಾಧ್ಯ ದೈವ ಲಕ್ಷ್ಮೀ ನರಸಿಂಹ. ನಾಲ್ಕನೇದಾಗಿ Siddapura ತಾಲೂಕಿನ ಹಂದ್ಯಾನೆ ಮಠ, ಇದರ ಆರಾಧ್ಯ ದೈವ ಈಶ್ವರ. ಇವುಗಳ ಜೊತೆಗೆ ಶ್ರೀಮನ್ ನೆಲಮಾವು ಮಠದ ವಿಶೇಷತೆ ಎನ್ನುವ ಹಾಗೆ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳಲ್ಲೂ ಶ್ರೀ ಸಂಸ್ಥಾನದ ಮಠಗಳಿವೆ. ತಮಿಳುನಾಡಿನ ಮಹಾದಾನಪುರದಲ್ಲಿ ಒಂದಿದೆ, ಆಂಧ್ರ ಪ್ರದೇಶದಲ್ಲಿ ಎಲ್ಲಿದೆ ಅಂತ ನನಗೆ ಗೊತ್ತಿಲ್ಲ, ಗೊತ್ತಿದ್ದವರು ದಯವಿಟ್ಟು ಡಿಸ್ಕ್ರಿಪ್ಷನಲ್ಲಿ ತಿಳಿಸಿ. ಶ್ರೀಮಠದ ವೆಬ್ಸೈಟ್ ಇನ್ನೂ ರೆಡಿಯಾಗಿಲ್ಲ, ಆದರೆ ಶ್ರೀಮಠದ ಫೇಸ್ಬುಕ್ ಪೇಜ್, ಯೂಟ್ಯೂಬ್ ಚಾನಲ್ ಹಾಗೂ ವಾಟ್ಸ್ಯಾಪ್ನ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಆಸಕ್ತರು ಆ ಲಿಂಕ್ಗಳನ್ನು ಡಿಸ್ಕ್ರಿಪ್ಷನಿಂದ ಪಡೆಯಬಹುದು. ಇಲ್ಲಿವರೆಗೆ ನಾವು ಶ್ರೀಮದ್ ನೆಲಮಾವು ಮಠಕ್ಕೆ ಸಂಬಂಧಿಸಿದ ಎರಡು ವಿಡಿಯೋಗಳು ನೋಡಿದ್ವಿ, ಭಾಗ ಏಳು, ಭಾಗ ಎಂಟು. ಭಾಗ ಏಳರಲ್ಲಿ ಶ್ರೀ ಮಠವನ್ನು ಸ್ಥಾಪಿಸಿದ srividyranya ರ ಪರಿಚಯ ಮಾಡಿಕೊಂಡ್ವಿ ಹಾಗೂ ಅವರ ಮಹತ್ವವನ್ನು ಅರಿತುಕೊಂಡ್ವಿ. ಭಾಗ ಎಂಟು ಅಂತಂದರೆ ಈ ವಿಡಿಯೋದಲ್ಲಿ ಶ್ರೀಮದ್ ನೆಲಮಾವು ಮಠದ ಹಿನ್ನೆಲೆ, ಇತಿಹಾಸ, ಅದರ ಗುರು ಪರಂಪರೆ, ಗುರುಗಳ ಕಿರುಪರಿಚಯ, ಶ್ರೀಮಠದ ವ್ಯಾಪ್ತಿ ಪ್ರದೇಶ ಹಾಗೂ ಶಾಖಾ ಮಠಗಳ ಪರಿಚಯವನ್ನು ಮಾಡಿಕೊಂಡ್ವಿ. ಮುಂದಿನ ಭಾಗದಲ್ಲಿ ಹವ್ಯಕರ ಮೂರು ಗುರುಪೀಠ ಗುರುಮಠಗಳನ್ನು ಒಂದರ ಬದಿಯಲ್ಲಿ ಒಂದಿಟ್ಟು ಇನ್ನೂ ಹೆಚ್ಚು ವಿಷಯಗಳನ್ನು ಅರಿಯೋಣ ಹಾಗೂ ಶ್ರೀ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಇನ್ನೂ ಕೆಲವು ವಿಷಯಗಳನ್ನು, ವಿಚಾರಗಳನ್ನು ಪರಿಚಯ ಮಾಡಿಕೊಳ್ಳೋಣ. ಮತ್ತೊಮ್ಮೆ ವಿದ್ವಾನ್ ಶ್ರೀ ಎಚ್ ಎಂ ತಿಮ್ಮಪ್ಪ ಕಲಸಿಯವರಿಗೆ, ಹವ್ಯಕ ಅಧ್ಯಯನ ಕೇಂದ್ರ ಶ್ರೀ ಅಖಿಲ ಹವ್ಯಕ ಮಹಾಸಭೆಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ, ನೆಲಮಾವು ಮಠದ ಶ್ರೀ ಗುರುಪರಂಪರೆ ಪುಸ್ತಕವನ್ನು ಬರೆದಿರುವ ವಿದ್ವಾನ್ ಗಣೇಶ ಭಟ್ಟ ಹೋಬಳಿಯವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ, ಈ ವಿಡಿಯೋವನ್ನು ಮಾಡಲು ಹಲವಾರು ಮಾಹಿತಿಗಳನ್ನು ಸಂಗ್ರಹಿಸಿ ಸಹಾಯ ಮಾಡಿದ ಶ್ರೀ ಅಮೋಘ್ ಹೆಗಡೆ ಸಾಲ್ಕೋಡ್ ಅವರಿಗೆ ಪ್ರೀತಿಯ ಧನ್ಯವಾದ ಹೇಳ್ತಾ ಮುಂದಿನ ಭಾಗದಲ್ಲಿ ಸಿಗೋಣ. ಮುಂದಿನ ಭಾಗ ಅಂತಂದರೆ ಭಾಗ ಒಂಬತ್ತು, ಹವ್ಯಕರ ಸಂಪೂರ್ಣ ಪರಿಚಯ ವಿಡಿಯೋ ಸರಣಿಯ ಹವ್ಯಕರ ಶ್ರೀ ಗುರುಪೀಠ ಗುರು ಮಠವನ್ನು ಪರಿಚಯಿಸುವ ಕೊನೆಯ ಭಾಗ. ಅಲ್ಲಿವರೆಗೆ ರಂಗನಾಥನ ನಮಸ್ಕಾರಗಳು.